ಏ ಅಣ್ಣ, ಯಾರು ಮಾತಾಡ್ಬೇಡ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕ ಗೊಕ್ಕ ಕರ್ದಂಟ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ. ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದಲ ಕೋಳಿ ಪುಚ್ಚ.
ಹಾ.
ಆಡ್ತೀನಿ ಮಟಕ ತಿಂತೀನಿ ಗುಟಕ ಉಗುಳ್ತೀನಿ ಪಚಕ ಪಚಕ.
ಪಿಚಕ ಪಿಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ. ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವ್ವರಿ ನಿಮ್ ತಮ್ಮ ತಲ.
ನಿಮ್ ಕಾಲ್ ಮಾರಿ.
ಹೊಡಕ ನಿಂತಿಯಾಳಿಯಪ್ಪ ನೀ ಅಂತ. Thank.
Okay, thank you, ಧನ್ಯವಾದಗಳು. ಈಗ
ಇಲ್ಲ, ಲಾಸ್ಟಿಗೆ ಒಂದು ಕೇಳ್ಬೇಕು. I love you ಅಂತೀರ, ವೈನೀರಿ ಅಂತೀರ?
ಎತ್ತು ನಿನ್ನ ಗಾಂಡೀವ.
ಹಾ.
ಆ?
ಎತ್ತು ನಿನ್ನ ಗಾಂಡೀವ.
ಏ ಗಾಂಡಿ ಎತ್ತಿ ಬಾಳ ತೆಗೈತಿ, ಗಪ್ ಕುಂದ್ರು ಅಣ್ಣ. ಆ ಲವ್ you ಅಂತೀರೋ, ವೈನೀರಿ ಅಂತೀರೋ?
ಯಾವಾಗ?
ವೈನಿ ಚಿರಋಣಿ ಯಾವಾಗ್ಲೂ.
ಆನಿ ಮಾಡು.
ಹ್ಮ್ ಆಣಿ.
ಏ, I love you ಅಂತೀರಿ, ವೈನಿ ಅಂತೀರಿ?
Thank you.
ವೈನಿ ಅಂತೀರಿ?
ಎಲ್ಲಿ ಮಾರಿ ಮಣಿ?
I love you ಅಂತೀರಿ?
ಎಲ್ಲಿ ಮಾರಿ ಮಣಿ?
ನೀವಿಟ್ಟ ಅನ್ಕೊಂತ ಕುಂದ್ರದ ಮತ್ತೊಬ್ಬರಿಗೆ I love you to ಅಂತ ಅವ್ರು ಅನ್ಕೋತ.
ಎಲ್ಲಿ ಮಾರಿ ಮಣಿ?
ಮನೆ ಕುಡುಗುಂಟೆ ಕೊಪ್ಪಳ. Okay, thank you. ಕಮಿಟಿಯವರ ಅಪೇಕ್ಷೆ ಮೇರೆಗೆ ಒಂದು ಇದೆ. ತದನಂತರದಲ್ಲಿ ನಮ್ಮ ದಿಕ್ಕೇಡಿ ಪೂಜಾ ಅವರ, ಸಾರಿ, DKD ಪೂಜಾ ಅವರ ಅದ್ಭುತವಾದ ನೃತ್ಯ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ.
ಏನು ಚಂದ ಜಾಡಿಸ್ತೀರಿ.
ಸೌಂಡ್.